ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕ್ರಿಶ್ಚಿಯನ್ ಸಮುದಾಯದ ಸ್ಮಶಾನಗಳಲ್ಲಿ ಸಾವಿರಾರು ಜನ ಕ್ಯಾಂಡಲ್ ಇಟ್ಟು ಪೂಜೆ ನಡೆಸಿದ್ದಾರೆ. ಸ್ಮಶಾನದಲ್ಲಿರುವ ಗೋರಿಗಳನ್ನು ಸಿಂಗಾರ ಮಾಡಿ ಹೂವುಗಳನ್ನು ಇಟ್ಟು ಬಳಿಕ ಮೇಣದ ಬತ್ತಿ ಹಚ್ಚಿರುವ ದೃಶ್ಯ ರಾತ್ರಿ ವೇಳೆ ಕಂಡುಬಂದಿದೆ. ಕತ್ತಲಲ್ಲಿ ಹೊತ್ತಿಕೊಂಡ ದೀಪಗಳ ನಡುವೆ ಹೂವಿನಿಂದ ಅಲಂಕಾರಗೊಂಡ ಗೋರಿಗಳ ಮುಂದೆ ಕೈ ಮುಗಿದು ಮೃತರ ಆತ್ಮಕ್ಕೆ ಶಾಂತಿ ಕೋರುತ್ತಿರೋ ಜನರು. ಇದು ನವೆಂಬರ್ 2ರ ರಾತ್ರಿ ದಕ್ಷಿಣ ಕನ್ನಡ ಜಿಲ್ಲೆಯ ಬಹುತೇಕ ಸ್ಮಶಾನಗಳಲ್ಲಿ ಕ್ರೈಸ್ತ ಸಮುದಾಯದವರು ನಡೆಸುವ ವಿಶೇಷ ಪೂಜೆಯ ದೃಶ್ಯ. ಹೌದು, ಕ್ಯಾಥೋಲಿಕ್ ಕ್ರೈಸ್ತರಲ್ಲಿ ಈ ವಿಶೇಷ ಆಚರಣೆ ಇದ್ದು, ಪ್ರತಿ ವರ್ಷ ನವೆಂಬರ್ ತಿಂಗಳ ಮೊದಲೆರಡು ದಿನಗಳಲ್ಲಿ ಈ ಆಚರಣೆ ನಡೆಯುತ್ತದೆ. ಮೊದಲ ದಿನ ಸಂತ ಭಕ್ತರ ದಿನ ಎಂದು ಆಚರಿಸೋ ದಿನವನ್ನು ವಿಶ್ವದೆಲ್ಲೆಡೆ ಕ್ರೈಸ್ತರು ಭಕ್ತಿಯಿಂದ ಆಚರಿಸುತ್ತಾರೆ. ಎರಡನೇ ದಿನದಂದು ಮೃತರ ಗೋರಿಗಳನ್ನು ಶುಚಿಗೊಳಿಸಿ ಹೂವುಗಳಿಂದ ಅಲಂಕಾರ ಮಾಡಿ ಮೃತರಿಗಾಗಿ ದೇವರಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಗುತ್ತದೆ. ಸೂರ್ಯಾಸ್ತದ ಬಳಿಕ ನಡೆಯುವ ಈ ವಿಶೇಷ ಪೂಜೆಯಲ್ಲಿ ಚರ್ಚ್ ಧರ್ಮಗುರುಗಳು ಸ್ಮಶಾನದ ಗೋರಿಗಳಿಗೆ ಪವಿತ್ರ ನೀರನ್ನು ಚುಮಿಕಿಸಿ ಮೃತರ ಸದ್ಗತಿಗೆ ಪ್ರಾರ್ಥಿಸುತ್ತಾರೆ. ಕ್ರೈಸ್ತ ಸಮುದಾಯದಲ್ಲಿ ಮೃತರು ಹಾಗೂ ಮೃತರ ಸಮಾಧಿಗಳು ಅಂದ್ರೆ ಅತ್ಯಂತ ಶ್ರದ್ಧೆಯ ಭಾವನೆ ಇದ್ದು, ಸಮಾಧಿಗಳು ಅತ್ಯಂತ ಪವಿತ್ರ ಎಂದು ನಂಬಿಕೆ ಇಟ್ಟಿರುತ್ತಾರೆ. ಹೀಗಾಗಿ ಈ ರೀತಿಯ ಗೋರಿ ಪೂಜೆಯ ಮೂಲಕ ಮೃತರಿಗೆ ಗೌರವ ಸಲ್ಲಿಸುವುದರೊಂದಿಗೆ ಅವರ ಸದ್ಗತಿಗೆ ಪ್ರಾರ್ಥಿಸಲಾಗುತ್ತದೆ. ಈ ನಂಬಿಕೆ ಅನಾದಿಕಾಲದಿಂದ ಬೆಳೆದು ಬಂದಿದ್ದು, ಕೇವಲ ತಮ್ಮ ಸಂಬಂಧಿಗಳ ಗೋರಿಗಷ್ಟೇ ಅಲ್ಲದೆ ಅನಾಥ ಗೋರಿಗಳಿಗೂ ಇಲ್ಲಿ ಪೂಜೆ ನಡೆಯುತ್ತದೆ. ತಮ್ಮವರಿಗಾಗಿ ಪ್ರಾರ್ಥಿಸಲು ಬರುವ ಚರ್ಚ್ನ ಎಲ್ಲಾ ಭಕ್ತರು ಸ್ಮಶಾನದ ಎಲ್ಲಾ ಗೋರಿಗಳಿಗೂ ಪೂಜೆ ಸಲ್ಲಿಸುವ ಮೂಲಕ ಮೃತರೆಲ್ಲರೂ ಸಂತ ಭಕ್ತರು ಎಂದು ಗೌರವಿಸುತ್ತಾರೆ. ಮೃತರ ಸದ್ಗತಿಗಾಗಿ ಪ್ರಾರ್ಥನೆಯೊಂದಿಗೆ ಗೋರಿಗೆ ಪೂಜೆ ನಡೆಸುವ ಕ್ರೈಸ್ತರು ಬಳಿಕ ತಮ್ಮ ಮನೆಯಲ್ಲಿ ಮೃತರಿಗೆ ಇಷ್ಟವಾದ ತಿಂಡಿಗಳನ್ನು ಬಡಿಸುವ ಕ್ರಮ ಕೂಡ ಇದೆ. ಸಾಮಾನ್ಯವಾಗಿ ಎಲ್ಲಾ ಧರ್ಮಗಳಲ್ಲೂ ಮೃತರಿಗೆ ಗೌರವ ಸಲ್ಲಿಸುವ ಕ್ರಮ ಇದೆಯಾದರೂ ಈ ರೀತಿ ಸ್ಮಶಾನಕ್ಕೆ ತೆರಳಿ ಮೃತರ ಸದ್ಗತಿಗೆ ಪ್ರಾರ್ಥಿಸೋ ಕ್ರೈಸ್ತರ ಈ ಸಂಪ್ರದಾಯ ವಿಶೇಷವೇ ಸರಿ.
ಎಲ್ಲರಿಗೂ ನಮಸ್ಕಾರ. ಮಂಗಳೂರು ಧರ್ಮ ಪ್ರಾಂತ್ಯ ಕಥೋಲಿಕ ಸಮುದಾಯದ ಎಲ್ಲ ಭಕ್ತಾದಿಗಳನ್ನು ಒಟ್ಟಿಗೆ ಸೇರಿಸುವ ಧರ್ಮ ಪ್ರಾಂತ್ಯ. ಕಥೋಲಿಕ ಬಾಂಧವರಲ್ಲಿ ಈ ನವೆಂಬರ್ ತಿಂಗಳಲ್ಲಿ ಕೆಲವೊಂದು ಆಚರಣೆಗಳು ನಡೆಯುತ್ತವೆ. ಕರ್ನಾಟಕ ರಾಜ್ಯೋತ್ಸವದಂದು ನವೆಂಬರ್ 1ನೇ ತಾರೀಕಿನಂದು ಪುನೀತ ಪ್ರೇಷಿತರನ್ನು ನಾವು ಕೊಂಡಾಡುತ್ತೇವೆ. ದೇವರಲ್ಲಿ ಭಕ್ತಿ ಇಟ್ಟು ದೇವರ ಎಲ್ಲ ಆಜ್ಞೆಗಳಿಗೆ ಸರಿಯಾಗಿ ಓಗೊಟ್ಟು ಜೀವಿಸಿದವರು, ಸ್ವರ್ಗ ಸೇರಿದವರು, ಅವರಲ್ಲಿ ನಾವು ಭಕ್ತಿ ಇಟ್ಟು ಪುನೀತ ಪ್ರೇಷಿತರನ್ನು, ಸಂತರನ್ನು ಕೊಂಡಾಡುತ್ತೇವೆ, ದೇವರ ಮಹಿಮೆಯನ್ನು ಕೊಂಡಾಡುತ್ತೇವೆ. ಅದೇ ರೀತಿ ನವೆಂಬರ್ 2ನೇ ತಾರೀಕಿನಂದು ಯೇಸುವಿನ ತತ್ವಗಳಿಗೆ ಅನುಗುಣವಾಗಿ ಕ್ರೈಸ್ತ ಬಾಂಧವರಾಗಿ ಈ ಜಗತ್ತಿನಲ್ಲಿ ಜೀವಿಸಿದವರು ಸ್ವರ್ಗ ಸೇರಿರುತ್ತಾರೆ ಅಥವಾ ಸ್ವರ್ಗದ ದಾರಿಯಲ್ಲಿದ್ದಾರೆ. ಅವರ ನೆನಪು ಮಾಡುತ್ತೇವೆ, ಅವರಿಗೋಸ್ಕರ ಭಗವಂತನಲ್ಲಿ ಪ್ರಾರ್ಥಿಸುತ್ತೇವೆ. ಅವರು ಮಾಡಿದ ಪಾಪಗಳಿದ್ದರೆ ಅವರಿಗೆ ಕರುಣೆಯನ್ನು ನೀಡು ದೇವ, ಅವರನ್ನು ಸ್ವರ್ಗ ರಾಜ್ಯಕ್ಕೆ ಸೇರಿಸು ಎಂದು ನಾವು ಭಗವಂತನಲ್ಲಿ ಪೂಜಾ ವಿಧಿಗಳನ್ನು ನಡೆಸಿ ಪ್ರಾರ್ಥನೆ ಮಾಡುತ್ತೇವೆ.
ಈ ಪೂಜಾ ವಿಧಿಯ ಇನ್ನೊಂದು ಅಂಗ ಏನಂದ್ರೆ, ನಮ್ಮಲ್ಲಿ ಎಲ್ಲಿ ಕ್ರೈಸ್ತ ಬಾಂಧವರ ಸ್ಮಶಾನಗಳಿವೆ, ಎಲ್ಲಿ ಗೋರಿಗಳಿವೆ, ಅಲ್ಲಿಗೆ ಭಕ್ತಾದಿಗಳು ಅಲ್ಲಿ ಒಟ್ಟಿಗೆ ಸೇರಿ ಭಗವಂತನಲ್ಲಿ ಪ್ರಾರ್ಥನೆಗೈಯುತ್ತಾರೆ. ವಿಶೇಷವಾಗಿ ಮೋಂಬತ್ತಿಗಳನ್ನು ಹಚ್ಚಿ ಅಲ್ಲಿ ಒಟ್ಟಿಗೆ ಸೇರಿ ನಾವೊಂದು ಸಮುದಾಯ, ಈ ಸಮುದಾಯದಿಂದ ಭಗವಂತನ ಕಡೆಗೆ ನಡೆದುಕೊಂಡು ಹೋದವರು ಯಾರೆಲ್ಲ ಇದ್ದಾರೆ ಅವರಿಗೆ ದೇವರು ಮುಕ್ತಿಯನ್ನು ನೀಡಲೆಂದು ನಾವು ಪ್ರತಿ ವರ್ಷ ಪ್ರಾರ್ಥಿಸುತ್ತೇವೆ. ನಮ್ಮಲ್ಲಿ ಈ ಜಗತ್ತಿನಲ್ಲಿ ಜೀವಿಸಿ ಮರಣ ಹೊಂದಿದವರಿಗೋಸ್ಕರ ಪೂಜೆಗಳನ್ನು ಕೊಡುತ್ತಾರೆ, ದಾನ ಧರ್ಮವನ್ನು ಮಾಡ್ತಾರೆ, ಪ್ರಾರ್ಥನೆ ಮಾಡುತ್ತಾರೆ. ನಮ್ಮೊಂದಿಗೆ ಮತ್ತು ಅವರೊಂದಿಗೆ ಒಂದು ಸಂಬಂಧವಿದೆ. ಏಕೆಂದರೆ ನಾವೆಲ್ಲರೂ ದೇವರ ಮಕ್ಕಳೆಂಬುದನ್ನು ಅರ್ಥೈಸಿಕೊಂಡು ಆ ಸಂಬಂಧವನ್ನು ಗಟ್ಟಿಯಾಗಿ ಇಟ್ಟುಕೊಳ್ಳಲು ಇದೊಂದು ಅರ್ಥಭರಿತ ಕಾರ್ಯಕ್ರಮವಾಗಿದೆ. ಹಿರಿಯರು ಈಗ ಪ್ರಾರ್ಥನೆ ಮಾಡುವಾಗ ಕಿರಿಯರು, ಪುಟಾಣಿಗಳು, ಮಕ್ಕಳು ಕೂಡ ಅದರಲ್ಲಿ ಪಾಲ್ಗೊಳ್ಳುತ್ತಾರೆ. ಏನು ನಮ್ಮ ಸಮುದಾಯದ ಸಂಪ್ರದಾಯ ಇದೆ, ಹಿರಿಯರೇನು ಮಾಡ್ತಾರೆ ಅದನ್ನೇ ಮಕ್ಕಳು ಕೂಡ ಕಲಿತುಕೊಂಡು ಈ ಸಂಪ್ರದಾಯ ಪ್ರತಿ ವರ್ಷ ಎಂಬಂತೆ ಮುಂದುವರಿಕೊಂಡು ಹೋಗ್ತಾ ಇದೆ. ಕಥೋಲಿಕ್ ಸಮುದಾಯದ ಈ ಸಂಭ್ರಮದಲ್ಲಿ ಹಾಗೂ ಸಂಪ್ರದಾಯದಲ್ಲಿ ಪಾಲ್ಗೊಳ್ಳೋರೆಲ್ಲರೂ ಸಂತೋಷದಿಂದ ಮನೆಗೆ ಹೋಗಿ ಒಟ್ಟಿಗೆ ಸೇರಿ ಭೋಜನವನ್ನು ಕೂಡ ಮಾಡುತ್ತಾರೆ. ಭಗವಂತನ ಆಶೀರ್ವಾದ ನಮ್ಮೆಲ್ಲರ ಮೇಲೆ, ಈ ಜಗತ್ತಿನಲ್ಲಿ ಜೀವಿಸುವವರ ಮೇಲೆ, ಈ ಜಗತ್ತಿನಿಂದ ಪರಲೋಕಕ್ಕೆ ಹೋದವರ ಮೇಲೆ ಇರಲೆಂಬುದು ನಮ್ಮ ಹಾರೈಕೆಯಾಗಿದೆ. ನಾವು ಅವರಿಗೋಸ್ಕರ ಪ್ರಾರ್ಥಿಸುತ್ತೇವೆ, ಅವರು ನಮಗೋಸ್ಕರ ಪ್ರಾರ್ಥಿಸುತ್ತಾರೆ ಎಂಬುದು ನಮ್ಮ ನಂಬಿಕೆಯಾಗಿದೆ.